Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
BJP ಅತಿ ದೊಡ್ಡ ಆಗರ್ಭ ಶ್ರೀಮಂತ ಪಕ್ಷ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ಹಿಂದೆ ಚುನಾವಣಾ ಬಾಂಡ್ಗಳಂತೂ ಬಂದಾಗ ಸಾವಿರಾರು ಕೋಟಿ ಅವರಿಗೆ ಬಾಂಡ್ಗಳು ದೇಣಿಗೆ ರೂಪದಲ್ಲಿ ಹರಿದು ಬಂದಿತ್ತು. ಆಗಲೂ ಕೂಡ ಬಹಳ ಪರ ವಿರೋಧ ಚರ್ಚೆ ಆಗ್ತಾ ಇತ್ತು. ಯಾರಿಗೆ ಕೊಡ್ತಾರೆ ಪಾರ್ಟಿ ಫಂಡ್ ಇವರಿಗೆ, ಕಂಪ್ನಿಗಳು ಯಾವ್ಯಾವ ಕಂಪ್ನಿಗಳು ಕೊಟ್ಟಿದೆ, ಎಲ್ಲ ಲಿಸ್ಟ್ ನೋಡಿದ್ವಿ ನಾವು. ಚುನಾವಣಾ ಆಯೋಗ ಅದನ್ನು ಕಂಪ್ಲೀಟಾಗಿ ವೆಬ್ಸೈಟ್ನಲ್ಲೂ ಕೂಡ ಹಾಕಿತ್ತು, ಯಾರ್ಯಾರೆಷ್ಟು ಫಂಡನ್ನು ಕೊಟ್ಟಿದ್ದಾರೆ ಅಂಥೇಳಿ, ಯಾವ ರೂಪದಲ್ಲಿ ಕೊಟ್ಟಿದ್ದಾರೆ ಅಂಥೇಳಿ. ಆದರೆ ಈಗ ಮತ್ತೊಂದು ವಿಚಾರ ಬಯಲಾಗಿದೆ. BJP bank ಖಾತೆಯಲ್ಲಿ ಇರುವುದು ಎಷ್ಟು ಮೊತ್ತ ಗೊತ್ತಾ? 1,000 2,000 ಕೋಟಿ ಅಲ್ಲ, ಬರೋಬ್ಬರಿ 10,000 ಕೋಟಿ ಅವ್ರ ಬ್ಯಾಲೆನ್ಸ್ ಇದೆ ಅಂತೆ. BJP ಅದು ಹೇಳ್ತಾ ಇರೋದು ನಾವು ನೋಡಿ. 14 ಕೋಟಿಗಿಂತ ಹೆಚ್ಚಿನ ನೋಂದಾಯಿತ ಸದಸ್ಯರೊಂದಿಗೆ ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷ ಇದು. ಭಾರತದಲ್ಲಿ ಅಷ್ಟೇ ಅಲ್ಲ, ವರ್ಲ್ಡಲ್ಲಿ ನಂಬರ್ 1 ರಾಜಕೀಯ ಪಾರ್ಟಿಯಾಗಿ BJP ಹೊರಹೊಮ್ಮಿದೆ. ಇನ್ನು ದಾಖಲೆ ಇದು 2025ರ ಮಾರ್ಚ್ 31ಕ್ಕೆ ಕೊನೆಗೊಂಡಿದೆ ಹಣಕಾಸು ವರ್ಷ. ಹಾಗಾಗಿ ಬ್ಯಾಂಕ್ನಲ್ಲಿರುವಂಥ ಠೇವಣಿ ಮತ್ತು ಸಾಲ ಮುಂಗಡ ಪಾವತಿ ಸೇರಿ BJP ಬೊಕ್ಕಸದಲ್ಲಿ 10,000 ಕೋಟಿ ಸದ್ಯಕ್ಕೆ ಬ್ಯಾಲೆನ್ಸ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಕಾಂಗ್ರೆಸ್ನವ್ರದ್ದು, JDSನವ್ರದ್ದು ನಾವು ಹಿಂದೆ ನೋಡಿದ್ವಿ ಅವರ ಲೆಕ್ಕಾಚಾರಗಳು. ಕಾಂಗ್ರೆಸ್ನದ್ದು ಸುಮಾರು ಒಂದು 1,600 ಕೋಟಿ ಅಥವಾ 2,000 ಕೋಟಿ ಹತ್ತತ್ರ ಇತ್ತು. ಅದನ್ನು ಹೊರತುಪಡಿಸಿದರೆ TMC ಏನಿದೆ, ಪಶ್ಚಿಮ ಬಂಗಾಳ TMC, Trinamool Congress, Mamata Banerjee ಅವ್ರದ್ದು, ಮತ್ತು ಚಂದ್ರಬಾಬು ನಾಯ್ಡು ಅವ್ರದ್ದು ಆ ಪಕ್ಷ ಆಗಿರ್ಬೋದು. ಅದರ ಜೊತೆಗೆ ಇನ್ನುಳಿದಂತೆ ಕೆಲವು ಸ್ಥಳೀಯ ಪಕ್ಷಗಳಲ್ಲೂ ಕೂಡ 600 ಕೋಟಿ 700 ಕೋಟಿ ಫಂಡ್ ಇರುವುದನ್ನು ನಾವು ನೋಡಿದ್ವಿ. ಬಟ್ ಇಲ್ಲಿ BJPಯ ಆದಾಯ ಅದು ಹಂತ ಹಂತವಾಗಿ ಏರಿಕೆ ಆಗ್ತಾ ಹೋಗ್ತಾನೇ ಇದೆ. ಯಾಕಂತ ಹೇಳಿದ್ರೆ ನಾವು ಹಿಂದೆ ನೋಡಿದ್ವಿ ಯಾವ ರೀತಿ ಆರೋಪಗಳನ್ನು ಮಾಡಿದ್ರು ಅಂತ ಹೇಳಿದ್ರೆ, ಈಗ ಕೆಲವು ED ದಾಳಿಗಳನ್ನು ತಪ್ಪಿಸುವುದು ಅಥವಾ CBI ರೇಡ್ನಿಂದ ತಪ್ಪಿಸಿಕೊಳ್ಳೋದು, ದೊಡ್ಡ ದೊಡ್ಡ ಸಂಸ್ಥೆಗಳು ಅಂದರೆ ಒಂದು ರೀತಿ ಬ್ಲ್ಯಾಕ್ ಮೇಲ್ ರೀತಿಯಾಗಿ ಮಾಡ್ತಾ ಇದ್ದಾರೆ BJP ನಾಯಕರು, ಅಧಿಕಾರ ದುರ್ಬಳಕೆ ಅನ್ನುವಂಥ.